Very good evening. ನಿನ್ನೇನು ಮಾಡಪ್ಪ ಮಾಡಿದೆಪ್ಪ ಅಂದರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು U G C E T two thousand twenty five ಮತ್ತು U G NEET two thousand twenty five ಅಣಕು ಸೀಟು ಹಂಚಿಕೆ ವೈದ್ಯಕೀಯ, ದಂತವೈದ್ಯಕೀಯ, ಇಂಜಿನಿಯರಿಂಗ್, ಕೃಷಿ ವಿಜ್ಞಾನ, veterinary, B S C nursing, B pharma, pharma D, ಆಮೇಲೆ B P T, B P O, B S C, allied health science ಕೋರ್ಸ್ಗಳು, ಬಿ ಎಸ್ ಸಿಯಲ್ಲಿ ಜನರಲ್ ಅಲ್ಲ, ಅಲೈಡ್ ಹೆಲ್ತ್ ಸೈನ್ಸ್ ಕೋರ್ಸ್ಗಳಿಗೆ ಏನಪ್ಪ ಅಂದರೆ ಅಣಕು ಸೀಟು ಹಂಚಿಕೆಯನ್ನು ಬಿಡುಗಡೆ ಮಾಡಿದೆ. ಲಾಸ್ಟ್ ಟೈಮ್ ಏನಪ್ಪ ಅಂದರೆ ನೀಟು ಮತ್ತು ಇಂಜಿನಿಯರಿಂಗ್ ಸೀಟ್ ಬೇರೆ ಬೇರೆ ಏನು ಮಾಡಿತ್ತು. ಇಲ್ಲೊಂದು ಸೀಟ್, ಇಂಜಿನಿಯರಿಂಗಲ್ಲಿ ಒಂದು ಸೀಟ್ ಕಾಯ್ದಿರಿಸ್ಬಿಟ್ಟು ನೀಟ್ಗೆ ವೇಟ್ ಮಾಡುವಂಥ ಪ್ರಮೇಯ ಲಾಸ್ಟ್ ಇಯರ್ ಇತ್ತು. ಆದರೆ ಈ ಸಲ ಒಂದು ಒಂದು ಸೀಟ್ ಮಾತ್ರ ನೀವು ಇಂಜಿನಿಯರಿಂಗ್ ಆದರೂ ಫಿಕ್ಸ್ ಆಗಿ ಚಾಯ್ಸ್ ಮಾಡಿಕೊಳ್ರಿ, ಅಥವಾ ಏನಪ್ಪ ಅಂದ್ರೆ ವೈದ್ಯಕೀಯ ಸೀಟ್ ಆದರೂ ಒಂದು ಫಿಕ್ಸ್ ಮಾಡ್ಕೊಳ್ಳಿ ಅನ್ನುವಂಥ ದೃಷ್ಟಿಯಿಂದ ಒಂದು ಬದಲಾವಣೆ ತಂದಿದ್ದಾರೆ. ಇದು ಒಳ್ಳೆಯದು. ಹಾಗಾದರೆ ವೈದ್ಯಕೀಯ, ದಂತ ವೈದ್ಯಕೀಯ, ಇಂಜಿನಿಯರಿಂಗ್, ಕೃಷಿ ವಿಜ್ಞಾನ, veterinary, B S C nursing, B pharma, pharma D, B P T, B P O, allied health science ಕೋರ್ಸ್ಗಳ ಪ್ರವೇಶಕ್ಕಾಗಿ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರರವರೆಗೆ ಅರ್ಹ ಅಭ್ಯರ್ಥಿಗಳು ದಾಖಲಿಸಿರುವಂಥ ಆಪ್ಷನ್ ಇಚ್ಛೆ ಆಯ್ಕೆಗಳನ್ನು ದಾಖಲಿಸಿ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರ ಅಣಕು ಸೀಟು ಹಂಚಿಕೆಯನ್ನು ಮಾಡಿ ಫಲಿತಾಂಶವನ್ನು ಪ್ರಾಧಿಕಾರದ ವೆಬ್ಸೈಟಲ್ಲಿ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾಗಿದೆ. ಹಾಗಾದರೆ ನೀವು ಲಾಗಿನ್ ಆಗಿ ನಿಮಗೆ ಯಾವ ಸೀಟ್ ಅಲಾಟ್ ಆಗಿದೆ, ಹೌದಾ, ಯಾವ ಕಾಲೇಜು ಅನ್ನೋದು ನೀವು ನೋಡಿಬಿಟ್ಟು ಅದನ್ನು ಮುಂದಿನ ಹಂತಕ್ಕೆ ಹೋಗ್ಬೋದು. ಹಾಗಾದರೆ ಈ ಅಣಕು ಸೀಟು ಹಂಚಿಕೆ ಫಲಿತಾಂಶ ಪರಿಶೀಲಿಸಿದ ನಂತರ ಮೊದಲನೇ ಸುತ್ತಿಗೆ ಇಚ್ಛೆ ಆಯ್ಕೆಗಳನ್ನು ದಾಖಲಿಸಲು ನಿಗದಿಪಡಿಸಿರುವಂಥ ಕೊನೆಯ ದಿನಾಂಕ ಒಳಗೆ ಅಭ್ಯರ್ಥಿಗಳು ಈಗಾಗಲೇ ನಮೂದಿಸಿರುವ ಸ್ವ ತಮ್ಮ ಇಚ್ಛೆಗಳನ್ನು ಫೈನಲ್ ಆಪ್ಷನ್ಸ್ ಪರಿಷ್ಕರಿಸಲು, ಅಪ್ಡೇಟ್ ಮಾಡಲು, ಸೇರಿಸಲು ಮತ್ತು ಬೇಡವಾದನ್ನು ತೆಗೆದುಹಾಕಬಹುದಾಗಿದೆ. ಹೌದಾ? ಮತ್ತು ಎಡಿಟ್ ಆಪ್ಷನ್ ಇದೆ. ಇಲ್ಲಿಯವರೆಗೆ ಇಚ್ಛೆ ಆಯ್ಕೆಗಳನ್ನು ದಾಖಲಿಸದೇ ಇರುವ ಅಭ್ಯರ್ಥಿಗಳು ಸಹ ಇಷ್ಟವಿದ್ದಲ್ಲಿ ರು ಏಳ್ನೂರ ಐವತ್ತನ್ನು ಪಾವತಿಸಿ ಇಚ್ಛೆ ಆಯ್ಕೆಗಳನ್ನು ಆದ್ಯತಾ ಕ್ರಮದಲ್ಲಿ ದಾಖಲಿಸಬಹುದಾಗಿದೆ. ಹೌದಾ? ಇನ್ನೂವರೆಗೂ ಯಾರು ದಾಖಲಿಸಿಲ್ಲ ಅವ್ರಿಗೂ ಸೆವೆನ್ ಫಿಫ್ಟಿ ಪೇ ಮಾಡಿಬಿಟ್ಟು ನೀವು ದಾಖಲಿಸಬಹುದಾಗಿದೆ. ಒಂದೇ ಬಾರಿ ಇಚ್ಛೆ ಆಯ್ಕೆಯನ್ನು ದಾಖಲಿಸುವ ಕುರಿತು ಇದು ಬದಲಾವಣೆ. ಮೊದಲನೇ ಸುತ್ತಿಗೆ ಸ್ವ ಏನು ಇಚ್ಛೆ ಆಯ್ಕೆಗಳನ್ನು ದಾಖಲಿಸಲು ನಿಗದಿಪಡಿಸಿರುವಂಥ ದಿನ ಕೊನೆಯ ದಿನಾಂಕದ ನಂತರ ಮುಂದಿನ ಯಾವುದೇ ಸುತ್ತಿಗೆ ಇಚ್ಛೆ ಆಯ್ಕೆಗಳನ್ನು ಹೊಸದಾಗಿ ಸೇರಿಸಲು ಅವಕಾಶ ಇರುವುದಿಲ್ಲ ಎಂಬುದನ್ನು ಮನನ ಮಾಡಿಕೊಂಡು ಅಭ್ಯರ್ಥಿಗಳು ಶುಲ್ಕದ ವಿವರಗಳನ್ನು ನೋಡಿ ತಮಗೆ ಇಷ್ಟವಿರುವ ಇಚ್ಛೆ ಆಯ್ಕೆಗಳನ್ನು ಆದ್ಯತಾ ಕ್ರಮದಲ್ಲಿ ದಾಖಲಿಸಲು ಸೂಚಿಸಿದೆ. ಇನ್ನು ಏನಪ್ಪ ಅಂದರೆ ಆಫ್ಟರ್ ಮಾಕ್ ರಿಸಲ್ಟ್ಸ್, ಅಣಕು ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ಮೊದಲನೇ ಸುತ್ತಿನ ಸೀಟು ಹಂಚಿಕೆಗೆ ಇಚ್ಛೆ ಆಯ್ಕೆಗಳನ್ನು ಹೊಸದಾಗಿ ಸೇರಿಸಲು, ಬೇಡದಿದ್ದಲ್ಲಿ ಅಳಿಸಲು, ಕ್ರಮಾಂಕ ಬದಲಿಸಲು, ಮಾರ್ಪಡಿಸಲು ಎಲ್ಲಿಂದ ಎಲ್ಲಿವರೆಗಪ್ಪ ಅಂದರೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದು, ಹೌದಾ, ಹನ್ನೆರಡು ಪಿ ಎಮ್ ಟು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಐದು ಪಿ ಎಮ್ವರೆಗೆ ಅವಕಾಶ ಇರ್ತದೆ, ಹೌದಾ? ತುಂಬ ಕಡಿಮೆ ಕಾಲಾವಧಿ, twenty six, twenty seven, twenty eight, four days. Okay, then real results. ಮೊದಲ ಸುತ್ತಿನ ಸೀಟು ಹಂಚಿಕೆ ತಾತ್ಕಾಲಿಕ ಫಲಿತಾಂಶವನ್ನು ಪ್ರಕಟಿಸುವುದು ಯಾವತ್ತಪ್ಪ ಅಂದರೆ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಆಫ್ಟರ್ ಲೆವೆನ್ ಎ ಎಮ್. ಆಮೇಲೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಅಂತಿಮ ಫಲಿತಾಂಶವನ್ನು ಪ್ರಕಟಿಸುವುದು ಒಂದೇ ದಿನದ ನಂತರ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಫ್ಟರ್ ಟೂ ಪಿ ಎಮ್. ಇನ್ನು ಚಾಯ್ಸಸ್ ಚಾಯ್ಸ್ ಆಯ್ಕೆಗಳನ್ನು ಮಾಡುವುದು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಆಮೇಲೆ ಇಲ್ಲೊಂದು ವಿಶೇಷ ಸೂಚನೆ ಏನಿದೆಪ್ಪ ಅಂದರೆ, ಯೋಗ, ನ್ಯಾಚುರೋಪತಿ ಮತ್ತು ಹೋಮಿಯೋಪತಿ ಕೋರ್ಸ್ಗಳಿಗೆ ಸರ್ಕಾರವು ನೀಡಿರುವ ಸೀಟ್ ಮ್ಯಾಟ್ರಿಕ್ಸ್ ಅನುಸಾರ ಮತ್ತು ಆರ್ಕಿಟೆಕ್ಚರ್ ಕೋರ್ಸ್ಗೆ ಕರಡು ಸೀಟ್ ಮ್ಯಾಟ್ರಿಕ್ಸ್ ಆಧರಿಸಿ ಸದರಿ ಕೋರ್ಸ್ಗಳಿಗೆ ಆಪ್ಷನ್ ದಾಖಲಿಸಲು ಅವಕಾಶ ನೀಡಲಾಗಿದೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ಸದರಿ ಕೋರ್ಸ್ಗಳಿಗೂ ಸಹ ಆಪ್ಷನ್ಗಳನ್ನು ಆದ್ಯತಾ ಕ್ರಮದಲ್ಲಿ ದಾಖಲಿಸಬಹುದಾಗಿದೆ. ಅಂತಿಮ ಸೀಟ್ ಮ್ಯಾಟ್ರಿಕ್ಸ್ ಅನುಸಾರ ಸೀಟು ಹಂಚಿಕೆಯನ್ನು ಮಾಡಲಾಗುವುದು. ಇನ್ನು ಗಮನಿಸಿ ಅಂತ ಏನು ಕೊಟ್ಟಿದ್ದಾರೆ ನೋಡ್ರಿ. ಚಾಯ್ಸ್ಗಳನ್ನು ಆಯ್ಕೆ ಮಾಡಿದ ನಂತರ ಅಭ್ಯರ್ಥಿಗಳು ಪಾಲಿಸಬೇಕಾದ ಪ್ರಕ್ರಿಯೆಗಳನ್ನು U G C E T ಮತ್ತು ಯು ಜಿ ನೀಟ್ ಕೋರ್ಸುಗಳಿಗೆ ಪ್ರತ್ಯೇಕವಾಗಿ ಪ್ರಕಟಿಸಲಾದ, ಅದರದ್ದು ಬೇರೆ, ಇದರದ್ದು ಬೇರೆ. ಇನ್ನು ಕಟ್ ಆಫ್ ರ್ಯಾಂಕ್ ಹಾಗೂ ಇತರೆ ವಿವರವಾದ ಸೂಚನೆಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಆಯುರ್ವೇದ, ಯುನಾನಿ ಕೋರ್ಸುಗಳಿಗೆ ಸೀಟ್ ಮ್ಯಾಟ್ರಿಕ್ಸ್ ನೀಡಿಲ್ಲದಿರುವ ಕಾರಣದಿಂದ ಆಪ್ಷನ್ಗಳನ್ನು ದಾಖಲಿಸಲು ಅವಕಾಶ ನೀಡಿರುವುದಿಲ್ಲ, ಹೌದಾ? ಏನಾದರೂ ಹೆಚ್ಚಿನ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಹೌದಾ, ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ. ಎರಡು ಹೆಲ್ಪ್ಲೈನ್ ನಂಬರ್ಗಳಿದಾವೆ, zero eight zero two three five six four five eight three. ಇನ್ನೊಂದು ನಂಬರ್ ಇದೆ, ಇದು ಬ್ಯಾಂಗ್ಳೂರ್ ಓರಿಯೆಂಟೆಡ್ ನಂಬರು, ಝೀರೋ ಏಯ್ಟ್ ಝೀರೋ, ಮೊದಲಿದ್ದು ಕೂಡ ಬ್ಯಾಡೆ ಬ್ಯಾಂಗ್ಳೂರ್ ಓರಿಯೆಂಟೆಡ್ ನಂಬರೇ, zero eight zero two three four six zero four six zero, ಹೌದಾ? ಅಥವಾ ನೀವೇನು ಮಾಡ್ಬೋದಪ್ಪ ಅಂದರೆ K E A dot K A R dot N I C dot in ವೆಬ್ಸೈಟಿಗೆ ವಿಸಿಟ್ ಮಾಡೋದ್ರ ಮೂಲಕ, ಅಥವಾ ನಿಮ್ಮದೇನಾದರೂ ತೊಂದರೆಗಳಿದ್ದರೆ ಇಮೇಲ್ ಕೆ ಇ ಎ ಏನು ಕೆ ಇ ಅಥಾರಿಟಿ ಏನಪ್ಪ ಅಂದರೆ K at N I C dot in, ಹೌದಾ, hyphen K A at N I C dot in ಇಲ್ಲಿ ಏನಪ್ಪ ಅಂದ್ರೆ ಸಂಪರ್ಕಿಸೋದ್ರ ಮೂಲಕ ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ಪರಿಹರಿಸ್ಕೊಳ್ಬೋದು ಅಂತ ಹೇಳ್ತಾ, ಹೌದಾ? ಆದಷ್ಟು ಆಪ್ಷನ್ಗಳನ್ನು ಆಯ್ಕೆ ಮಾಡಿಕೊಳ್ರಿ. ನಿಮ್ಗೆ ಯಾವುದು ಹಂಚಿಕೆ ಆಗಿದೆ ನೋಡ್ಕೊಳ್ರಿ. ಇಷ್ಟ ಇದ್ದಲ್ಲಿ ಉಳಿಸ್ಕೊಡ್ರಿ ಅಥವಾ ಅಳಿಸ್ಲಿಕ್ಕೂ ಆಪ್ಷನ್ ಇದೆ ಅಂತ ಹೇಳ್ತಾ thank you, thank you so much. ಆದಷ್ಟು ಯಾರೆಲ್ಲ U G NEET C E T, ಹೌದಾ, ಆಸ್ಪಿರೆಂಟ್ಸ್ ಇದ್ದಾರೆ ಅಂಥವ್ರಿಗೆಲ್ಲ ಶೇರ್ ಮಾಡಿರಿ, ಬೇರೆ ಬೇರೆ ಗುಂಪುಗಳಿಗೂ ಹಂಚ್ಕೊಡ್ರಿ ಅಂತ ಹೇಳ್ತಾ thank you, thank you so much.